ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿ ಕನ್ನಡ ರಾಮರಾಜ್ಯ ಅನ್ನೋ ಪಾಠ. ಇದರಲ್ಲಿ ಮೊದಲನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಅಮಾತ್ಯರು ಯಾವ ವಿಷಯದಲ್ಲಿ ನಿಪುಣರಾಗಿರಬೇಕು ಅಂತ ಉತ್ತರ, ಅಮಾತ್ಯರು ರಾಜ್ಯಶಾಸ್ತ್ರದಲ್ಲಿ ನಿಪುಣರಾಗಿರಬೇಕು ಹಾಗೂ ಮಂತ್ರಾಲೋಚನೆಯನ್ನು ಗೌಪ್ಯವಾಗಿಟ್ಟಿರಬೇಕು ಅನ್ನೋದಾಗಿದೆ. ಇನ್ನು ಎರಡನೇದು, ರಾಜನು ಯಾವ ಕಾರ್ಯವನ್ನು ಕೂಡಲೇ ಆಚರಣೆಗೆ ತರಬೇಕು ಅಂತ. ಇದಕ್ಕುತ್ತರ, ರಾಜನು ಅಲ್ಪ ಪ್ರಯತ್ನದಿಂದ ಬಹುಫಲವನ್ನು ಕೊಡತಕ್ಕ ಕಾರ್ಯವನ್ನು ಕೂಡಲೇ ಆಚರಣೆಗೆ ತರಬೇಕು ಅಂತ. ಇನ್ನು ಮೂರನೇದು, ಕಷ್ಟಕಾಲದಲ್ಲಿ ಸಹಾಯಕ್ಕೆ ನಿಲ್ಲುವವನು ಯಾರು ಅಂತ. ಇದಕ್ಕೆ ಉತ್ತರ, ಕಷ್ಟಕಾಲದಲ್ಲಿ ಪಂಡಿತನೊಬ್ಬನೇ ಸರಿಯಾದ ಉಪಾಯವನ್ನು ಬೋಧಿಸಿ ಸಹಾಯಕ್ಕೆ ನಿಲ್ಲಬಲ್ಲವನು ಅಂತ. ಇನ್ನು ನಾಲ್ಕನೇದು, ರಾಜನಿಗೆ ಮಹತ್ತರವಾದ ಶ್ರೇಯಸ್ಸನ್ನು ತಂದುಕೊಡಬಲ್ಲವನು ಯಾರು ಅಂತ. ಇದಕ್ಕುತ್ತರ, ಮೇಧಾವಿಯು, ಶೂರನು, ಕಾರ್ಯದಕ್ಷನು, ರಾಜ್ಯಶಾಸ್ತ್ರ ವಿಶಾರದನೂ ಆದ ಸಚಿವನೊಬ್ಬನೇ ಮಹತ್ತರವಾದ ಶ್ರೇಯಸ್ಸನ್ನು ತಂದುಕೊಡಬಲ್ಲನು ಅಂತ. ಇನ್ನು ಐದನೇದು, ರಾಜರು ಅರಸನನ್ನು ಹೇಗೆ ತಿರಸ್ಕರಿಸಬಹುದು ಅಂತ. ರಾಜರು ಬಲಾತ್ಕಾರದಿಂದ ಕೆಲಸ ಮಾಡಿಸಿಕೊಂಡು ಶೋಷಿಸಿದರೆ ಜನರು ಅಂತಹ ರಾಜನನ್ನು ತಿರಸ್ಕರಿಸಬಹುದು ಅಂತ. ಇನ್ನು ಆರನೇದು, ದೇಶಕ್ಕೆ ದೊಡ್ಡ ಗಂಡಾಂತರ ತರಬಲ್ಲವರು ಯಾರು ಅಂತ. ದೇಶ ಭ್ರಷ್ಟಗೊಳಿಸಿದ ಶತ್ರುಗಳು ಮರಳಿ ದೇಶದೊಳಕ್ಕೆ ಸೇರಿಕೊಂಡರೆ ಅವರು ಮುಂದೊಂದು ದಿನ ದೇಶಕ್ಕೆ ದೊಡ್ಡ ಗಂಡಾಂತರವನ್ನು ತರಬಲ್ಲ ಸಾಧ್ಯತೆ ಇರುತ್ತದೆ ಅಂತ ಇದು ಸಾಧ್ಯತೆ ಇದು. ಏಳನೇದು, ಯಾರೊಡನೆ ಸಮಾಲೋಚಿಸುವುದು ರಾಜದೋಷ ಎಂದು ರಾಮನು ಹೇಳುತ್ತಾನೆ ಅಂತ. ಅನುಭವವಿಲ್ಲದೆ ವಿಲ್ಲದ ಅವಿವೇಕಿಗಳೊಡನೆ ಸಮಾಲೋಚಿಸುವುದು ರಾಜದೋಷ ಅಂತ ರಾಮ ಹೇಳ್ತಾನೆ ಅಂತ. ಇನ್ನು ಎರಡನೇ ಹೆಡ್ಡಿಂಗು, ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಮಂತ್ರಾಲೋಚನೆಯನ್ನು ಹೇಗೆ ನಡೆಸಬೇಕೆಂದು ರಾಮನ ಅಭಿಪ್ರಾಯ ಅಂತ. ಇದಕ್ಕುತ್ತರ, ರಾಜ್ಯವನ್ನು ಸಮರ್ಥವಾಗಿ ಆಳತಕ್ಕ ರಾಜರಿಗೆ ಮಂತ್ರಾಲೋಚನೆಯೇ ಅವರ ಯಶಸ್ಸಿಗೆ ಮೂಲ ಕಾರಣವಾಗಿರುತ್ತೆ. ಮಂತ್ರಾಲೋಚನೆಯನ್ನು ಅನುಭವಿ ಮಂತ್ರಿಗಳು, ಸಚಿವ ಸಂಪುಟ ಮೊದಲಾದ ಉನ್ನತ ಅಧಿಕಾರಿಗಳೊಂದಿಗೆ ಪ್ರಮುಖ ವಿಷಯಗಳಿಗೆ ಸಂಬಂಧಿಸಿದಂತೆ ದೀರ್ಘವಾಗಿ ಸಮಾಲೋಚನೆ ನಡೆಸಿ ಮಹತ್ವದ ನಿರ್ಧಾರವನ್ನು ಕೈಗೊಳ್ಳಬೇಕು ಎಂಬುದು ರಾಮನ ಅಭಿಪ್ರಾಯ. ಇನ್ನು ಎರಡನೇದು, ರಾಜ್ಯದ ಅಮಾತ್ಯರಲ್ಲಿ ಯಾವ ಗುಣ ಇರಬೇಕು ಅಂತ. ಇದಕ್ಕೆ ಉತ್ತರ, ರಾಜ್ಯದ ಅಮಾತ್ಯರು ಅಂದರೆ ರಾಜ್ಯದ ಮುಖ್ಯ ಸಚಿವರು. ಇವರು ರಾಜ್ಯಶಾಸ್ತ್ರ ನಿಪುಣರಾಗಿರಬೇಕು, ಅನುಭವಿಗಳಾಗಿರಬೇಕು, ನಿಷ್ಠಾವಂತರು, ಪ್ರಾಮಾಣಿಕರು ಆಗಿರಬೇಕು. ರಾಜನೀತಿಯ ಕರ್ತವ್ಯವನ್ನು ಪರ್ಯಾಲೋಚಿಸಿ ಸರಿಯಾದ ನಿರ್ಧಾರವನ್ನು ಸೂಚಿಸಬೇಕು, ಮಂತ್ರಾಲೋಚನೆಯನ್ನು ಗೌಪ್ಯವಾಗಿ ಇಟ್ಟಿರಬೇಕು ಅಂತ.
ಇನ್ನು ಮೂರನೇ ಪ್ರಶ್ನೆ, ಯಾವ ಮೂರು ವ್ಯಕ್ತಿಗಳನ್ನು ರಾಜನು ತ್ಯಜಿಸಬೇಕು, ಏಕೆ ಅಂತ. ಇದಕ್ಕುತ್ತರ, ರಾಜ್ಯದಲ್ಲಿ ಉಪಾಯದಿಂದ ಹಣ ಕೀಳುವ ವೈದ್ಯನನ್ನು, ಒಡೆಯನನ್ನೇ ದೂಷಿಸುವ ಸೇವಕನನ್ನು, ಖಜಾನೆಯ ಐಶ್ವರ್ಯದ ಮೇಲೆ ಕಣ್ಣಿಟ್ಟಿರುವ ಸೈನಿಕನನ್ನು ರಾಜ ತ್ಯಜಿಸಬೇಕು. ತ್ಯಜಿಸದಿದ್ದರೆ ಅಂತಹವರ ಕುತಂತ್ರದಿಂದ ವಿಪತ್ತಿನಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಕಾಗುತ್ತದೆ ಅಂತ ಉತ್ತರ. ಇನ್ನು ನಾಲ್ಕನೇದು, ದೂತನು ಹೇಗಿರಬೇಕು ಅಂತ. ದೂತನು ಕಾರ್ಯಸಮರ್ಥನು, ಪ್ರತಿಭಾಶಾಲಿಯೂ ಆಗಿರಬೇಕು. ಹೇಳಿ ಕಳುಹಿಸಿದ ಸಂದೇಶವನ್ನಷ್ಟೇ ತಿಳಿಸುವ ಸತ್ಯವಂತನಾಗಿರಬೇಕು. ವ್ಯಕ್ತಿ ವಸ್ತುಗಳ ಮೌಲ್ಯವನ್ನು, ಯೋಗ್ಯತೆಯನ್ನು ಸರಿಯಾಗಿ ಗುರುತಿಸಬಲ್ಲ ನಿಷ್ಣಾತನಾಗಿರಬೇಕು ಅಂತ. ಸೇವಕರ ವಿಷಯದಲ್ಲಿ ರಾಜನು ಹೇಗೆ ವರ್ತಿಸಬೇಕು ಅಂತ. ಸೇವಕರಿಗೆ ಕೊಡಬೇಕಾದ ಸಾಮಗ್ರಿಯನ್ನು, ವೇತನವನ್ನು ಸರಿಯಾದ ಸಮಯಕ್ಕೆ ಕೊಡಬೇಕು. ಹಾಗೆ ಕೊಡದಿದ್ದಾಗ ಅವರು ಕೋಪ ಮಾಡಿಕೊಂಡು ದುರ್ಮಾರ್ಗಕ್ಕೆ ಇಳಿಯಬಹುದು. ಸೇವಕರ ವಿಷಯದಲ್ಲಿ ಹೆಚ್ಚು ಸಲಿಗೆಯೂ ಇರಬಾರದು, ಹಾಗೆ ಹೆಚ್ಚು ಎದುರಿಸಲೂಬಾರದು. ಅವೆರಡರ ನಡುದಾರಿಯಲ್ಲಿ ಅವರನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಅಂತರವನ್ನು ಕಾಯ್ದುಕೊಳ್ಳಬೇಕು. ಸೇವಕರಿಗೆ ಒಡೆಯನಲ್ಲಿ ಭಯ ಭಕ್ತಿಗಳಿರಬೇಕು. ನಿರ್ಭಯವಾಗಿ ಬಂದು ಒಡೆಯರ ಎದುರಿಗೆ ನಿಲ್ಲುವಷ್ಟು ಸಲಿಗೆ ಕೊಡಬಾರದು. ಹಾಗೆಯೇ ಹತ್ತಿರವೇ ಸುಳಿಯದೆ ದೂರಕ್ಕಿರುವ ಭಯವು ಒಳ್ಳೆಯದಲ್ಲ ಅಂತ. ಇನ್ನು ಆರನೇದು, ಖಜಾನೆಯನ್ನು ಹೇಗೆ ನಿಭಾಯಿಸಬೇಕೆಂದು ರಾಮನು ಹೇಳುತ್ತಾನೆ ಅಂತ. ಖಜಾನೆ ಅಂದರೆ ರಾಜ್ಯದ ಬೊಕ್ಕಸ. ಈ ರಾಜ್ಯದ ಬೊಕ್ಕಸದಲ್ಲಿ ರಾಜ್ಯನು ಸಂಗ್ರಹಿಸುವ ಸಂಪತ್ತೆಲ್ಲವೂ ರಾಜ್ಯದ ಅಭಿವೃದ್ಧಿಯ ಕೆಲಸ ಕಾರ್ಯಗಳಿಗೆ ವಿನಿಯೋಗವಾಗಬೇಕು. ರಾಜ್ಯದ ಖಜಾನೆ ಎಂದೂ ಬರಿದಾಗ ಬಾರದು, ಹಾಗೆಯೇ ಅದನ್ನು ತುಂಬಿ ತುಳುಕಿಸಬೇಕೆಂದು ಅನರ್ಥ ಅನ್ಯಾಯಗಳ ಮಾರ್ಗವಿಡಿದು ರಾಜ್ಯದ ಜನರನ್ನು ಸುಲಿಗೆ ಮಾಡಬಾರ್ದು ಅಂತ. ಇನ್ನು ಮೂರನೇ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ ಹತ್ತು ವಾಕ್ಯಗಳಲ್ಲಿ ವಿಸ್ತಾರವಾಗಿ ಉತ್ತರಿಸಿ ಅಂತ. ಒಂದನೇದು, ರಾಜ್ಯಾಡಳಿತ ವಿಷಯದಲ್ಲಿ ರಾಮನ ಉಪದೇಶವನ್ನು ಸಂಗ್ರಹವಾಗಿ ಬರೀರಿ ಅಂತ. ಇದಕ್ಕುತ್ತರ, ರಾಜ್ಯಾಡಳಿತ ವಿಷಯದಲ್ಲಿ ರಾಮನ ಉಪದೇಶವು ಆದರ್ಶವಾದುದು. ಆದುದರಿಂದಲೇ ಆದರ್ಶಪೂರ್ಣವಾದ ರಾಜ್ಯಾಡಳಿತವನ್ನು ರಾಮರಾಜ್ಯ ಅಂತ ಕರೆಯೋದು ವಾಡಿಕೆಯಾಗಿದೆ. ರಾಜನ ಆದರ್ಶ ರಾಜ್ಯಾಡಳಿತಕ್ಕೆ ಪ್ರಮುಖವಾದುದು ರಾಜ್ಯಶಾಸ್ತ್ರ ನಿಪುಣರಾದ ಅಮಾತ್ಯರ ಮಂತ್ರಾಲೋಚನೆ ಮತ್ತು ಆ ಮಂತ್ರಾಲೋಚನೆಯನ್ನು ಕೂಡಲೇ ಆಚರಣೆಗೆ ತರುವುದು. ಇದು ಆಚರಣೆಗೆ ಬರುವ ಮೊದಲು ಸಾಮಂತ ರಾಜರುಗಳಿಗೆ ಜನರಿಗೆ ತಿಳಿದು ಬಹಿರಂಗವಾಗದಿರುವಂತೆ ಸೂಕ್ತವಾದ ಎಚ್ಚರಿಕೆ ತೆಗೆದುಕೊಳ್ಳಬೇಕು. ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತನು ಲೇಸು ಎಂದು ತಿಳಿದು ಪಂಡಿತನನ್ನು ನೇಮಿಸಿಕೊಳ್ಬೇಕು. ರಾಜ್ಯಾಡಳಿತದಲ್ಲಿ ಮೇಧಾವಿಯು, ಶೂರನು, ಕಾರ್ಯದಕ್ಷನು, ರಾಜ್ಯಶಾಸ್ತ್ರ ವಿಶಾರದನೂ ಆದ ಸಚಿವನೊಬ್ಬನೇ ಮಹತ್ತರವಾದ ಶ್ರೇಯಸ್ಸನ್ನು ತಂದುಕೊಡಬಲ್ಲನು.
ಇನ್ನು ರಾಜ್ಯಾಡಳಿತದಲ್ಲಿ ಉತ್ತಮರಾದ ಅಧಿಕಾರಿಗಳನ್ನು ಮೇಲ್ಮಟ್ಟದ ಕಾರ್ಯದಲ್ಲಿಯೂ ಮಧ್ಯಮರನ್ನು ಸಾಮಾನ್ಯ ಕಾರ್ಯದಲ್ಲಿಯೂ ಅಷ್ಟೇನೂ ಕಾರ್ಯಕುಶಲರಲ್ಲದ ವ್ಯಕ್ತಿಗಳನ್ನು ಕೆಳಮಟ್ಟದ ಕೆಲಸಗಳಲ್ಲೂ ನೇಮಿಸಬೇಕು. ಅತ್ಯುಚ್ಚವಾದ ಅಧಿಕಾರದಲ್ಲಿ ಶ್ರೇಷ್ಠರಾದ ಅಮಾತ್ಯರನ್ನು ಪರೀಕ್ಷಿಸಿ ನಿಯೋಜಿಸಿಕೊಳ್ಳಬೇಕು ಅಂತ. ಇನ್ನು ಲಂಚವನ್ನು ತೆಗೆದುಕೊಳ್ಳದವರು ಪ್ರಾಮಾಣ್ಯ ವಿಷಯದಲ್ಲಿ ಸಂದೇಹಾತೀತರು ಆಗಿರಬೇಕು ಅಂತ. ಇನ್ನು ರಾಜರ ಸತ್ಕಾರದಿಂದ ಸಂತೃಪ್ತನು, ಶೂರನು, ಸೇನೆಯನ್ನು ವ್ಯವಸ್ಥೆಗೊಳಿಸುವಲ್ಲಿ ಸಮರ್ಥನೂ ಆದವನನ್ನು ಸೇನಾಧಿಪತಿಯನ್ನಾಗಿ ನೇಮಿಸಿಕೊಳ್ಬೇಕು. ಅವನು ಧೀರನು, ಲಂಚಕ್ಕೆ ಆಸೆ ಪಡದ ಮನಃಶುದ್ಧಿಯವನು, ರಾಜಭಕ್ತಿಯುಳ್ಳವನು, ಕಾರ್ಯದಕ್ಷನು ಆಗಿರಬೇಕು. ಇನ್ನು ಸೇನಾ ನಾಯಕರಿಗೆ ಸೂಕ್ತ ಬಹುಮಾನ ಪಾರಿತೋಷಕಗಳನ್ನು ಕೊಟ್ಟು ಸನ್ಮಾನಿಸುತ್ತಿರಬೇಕು. ಇನ್ನು ದೇಶದಲ್ಲಿಯೇ ಹುಟ್ಟಿ ಬೆಳೆದ ವಿದ್ವಾಂಸರನ್ನು ದೂತನನ್ನಾಗಿ ನೇಮಿಸಿಕೊಳ್ಬೇಕು. ಆ ದೂತನು ಕಾರ್ಯ ಸಮರ್ಥನೂ ಪ್ರತಿಭಾಶಾಲಿಯೂ ಆಗಿರಬೇಕು. ದೇಶದಿಂದ ಹೊರಗೆ ಓಡಿಸಿದ ಶತ್ರುಗಳು ಪುನಃ ದೇಶದೊಳಗೆ ಬಂದು ಸೇರಿಕೊಳ್ಳದಂತೆ ನಿಗಾವಹಿಸಬೇಕು ಅಂತ. ಇನ್ನು ಸಭಾ ಮಂಟಪದಲ್ಲಿ ಪ್ರಜೆಗಳಿಗೆ ದರ್ಶನವನ್ನು ಕೊಡ್ತಾ ಇರಬೇಕು. ವೃದ್ಧರನ್ನು ತರುಣರನ್ನು ಸ್ನೇಹದಿಂದ ನೋಡ್ಕೊಳ್ಬೇಕು. ರಾಜ್ಯದಲ್ಲಿ ಧನ ಧಾನ್ಯ ಜಲಗಳು ಸಮೃದ್ಧಿಯಾಗಿರುವಂತೆ ನಿರ್ವಹಣೆ ಮಾಡಬೇಕು. ರಾಜ್ಯದಲ್ಲಿ ಯಂತ್ರ ಯಂತ್ರಜ್ಞರಿಂದ, ಶಿಲ್ಪಿಗಳು, ಆಯುಧಗಳು, ಧನುರ್ಧಾರಿಗಳಾದ ಸೈನಿಕರಿಂದ ಪರಿಪೂರ್ಣವಾಗಿರುವಂತೆ ನೋಡಿಕೊಂಡು ಪ್ರಜಾಪರನಾದ ರಾಜನಿ ರಾಜನಾಗಿ ರಾಜ್ಯಾಡಳಿತ ನಡೆಸಬೇಕು ಅಂತ. ಇನ್ನು ಎರಡನೇದು, ರಾಜನಲ್ಲಿ ತಲೆದೋರಬಹುದಾದ ಹದಿನಾಲ್ಕು ದೋಷಗಳ ಬಗ್ಗೆ ವಿವರಿಸಿ ಅಂತ. ರಾಜನಲ್ಲಿ ಸಾಮಾನ್ಯವಾಗಿ ಸಂಭವಿಸಬಹುದಾದಂಥ ಹದಿನಾಲ್ಕು ದೋಷಗಳನ್ನು ರಾಮನು ಹೀಗೆ ವಿವರಿಸುತ್ತಾನೆ. ನಾಸ್ತಿಕ ಬುದ್ಧಿ, ಸುಳ್ಳು, ಸಿಟ್ಟು, ಅನಾವಧಾನ, ಚಟುವಟಿಕೆ ಇಲ್ಲದೆ ಕೆಲಸವನ್ನು ತಡ ಮಾಡುವುದು, ಪ್ರಾಜ್ಞರಾದ ಸಜ್ಜರೊಡ ಸಜ್ಜನರೊಡನೆ ಸೇರದಿರುವುದು, ಸೋಮಾರಿತನ, ಪಂಚೇಂದ್ರಿಯಗಳಿಗೆ ಅಧೀನನಾಗಿ ಇಂದ್ರಿಯ ಚಾಪಲ್ಯದಲ್ಲಿ ಮುಳುಗುವುದು, ಮಂತ್ರಿಗಳೊಡನೆ ಸಮಾಲೋಚಿಸದೆ ರಾಜ್ಯ ಕಾರ್ಯಗಳಲ್ಲಿ ತಾನೊಬ್ಬನೇ ನಿರ್ಧಾರ ತೆಗೆದುಕೊಳ್ಳುವ ಅನುಭವವಿಲ್ಲದ ಅವಿವೇಕಿಗಳೊಡನೆ ಸಮಾಲೋಚಿಸುವುದು, ನಿಶ್ಚಯಿಸಿದ ಕಾರ್ಯಗಳನ್ನು ಆರಂಭಿಸದೇ ಇರುವುದು, ಮಂತ್ರಾಲೋಚನೆಯನ್ನು ರಹಸ್ಯವಾಗಿಡದೆ ಬಹಿರಂಗಪಡಿಸುವುದು, ಮಂಗಳಕರವಾದ ಶುಭ ಕಾರ್ಯವನ್ನು ಮಾಡದಿರುವುದು ಹಾಗೂ ಎಲ್ಲ ಶತ್ರುಗಳ ಮೇಲೂ ಏಕಕಾಲದಲ್ಲಿ ಯುದ್ಧಾರಂಭ ಮಾಡು ಮಾಡೋದು. ಇವು ಮೇಲಿನ ಹದಿನಾಲ್ಕು ರಾಜ್ಯ ದೋಷಗಳನ್ನು ಯಾವ ರಾಜನೂ ಮಾಡಬಾರ್ದು, ಈ ದೋಷಗಳಿಗೆ ಅವಕಾಶವನ್ನೇ ಕೊಡಬಾರ್ದು ಅಂತೇಳಿ ರಾಮ ಹೇಳ್ತಾನೆ ಅಂತ. ಇನ್ನು ಮುಂದಿನ ಹೆಡ್ಡಿಂಗು, ಈ ಮಾತುಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರೀರಿ ಅಂತ. ಇನ್ನು ಸಾವಿರ ಮೂರ್ಖರಿಗಿಂತ ಒಬ್ಬ ಪಂಡಿತ ಲೇಸು ಅಂತ ಪ್ರಸ್ತಾವನೆ. ಈ ವಾಕ್ಯವನ್ನು ವಿದ್ವಾನ್ ಡಾಕ್ಟರ್ ಎನ್ ರಂಗನಾಥ ಶರ್ಮರವರ ಕೃತಿ ಶ್ರೀಮದ್ ವಾಲ್ಮೀಕಿ ರಾಮಾಯಣಂ ನಿಂದ ಆರಿಸಿ ಆರಿಸಿದ್ರಿಂದ ರಾಮರಾಜ್ಯ ಎಂಬ ಗದ್ಯ ಪಾಠದಿಂದ ಈ ಒಂದನ್ನು ಆಯ್ಕೆ ಮಾಡಲಾಗಿದೆ. ಇನ್ನು ಸಂದರ್ಭ, ರಾಮನು ಭರತನಿಗೆ ರಾಜ್ಯಾಡಳಿತದ ಬಗ್ಗೆ ತಿಳಿಸಿದ ಸಂದರ್ಭದಲ್ಲಿ ಇದು ಮೂಡಿಬಂದಿದೆ. ಇನ್ನು ಸ್ವಾರಸ್ಯ, ರಾಮನು ತನ್ನನ್ನು ನೋಡಲು ಬಂದ ಭರತನ ಹತ್ತಿರ ಅಯೋಧ್ಯೆಯಲ್ಲಿ ಭರತನ ರಾಜ್ಯಾಡಳಿತ ಹೇಗೆ ನಡೆಯುತ್ತದೆ ಎಂದು ತಿಳಿದುಕೊಳ್ಳುವಲ್ಲಿ ಅವನಿಗೆ ಯಥಾರ್ಥವಾಗಿ ತಿಳಿಸುವಾಗ ಹೇಳಿದಂಥ ಮಾತಿದು. ಇನ್ನು ವಿಶೇಷತೆ, ರಾಜ್ಯಾಡಳಿತದ ಅಧಿಕಾರಿಗಳಲ್ಲಿ ಇರುವ ಜನರು ಹೇಗಿರಬೇಕು ಎಂದು ಹೇಳುವಾಗ ರಾಮನು ಭರತನಿಗಿಂತ ಭರತನಿಗೆ ಸಂಖ್ಯೆಗಿಂತ ಯೋಗ್ಯತೆಯ ಮುಖ್ಯ, ಸಾವಿರ ಜನ ಮೂರ್ಖರಿಗಿಂತ ಒಬ್ಬ ಪಂಡಿತನೇ ರಾಜನ ಕಷ್ಟ ಕಾಲದಲ್ಲಿ ಸರಿಯಾದ ಉಪಾಯವನ್ನು ಸೂಚಿಸುತ್ತಾನೆ ಅಂತ ಹೇಳಿದ್ದಾರೆ. ಇನ್ನು ಎರಡನೇದು, ದೂತನು ಕಾರ್ಯಸಮರ್ಥನು ಪ್ರತಿಭಾಶಾಲಿಯೂ ಆಗಿರಬೇಕು. ಪ್ರಸ್ತಾವನೆ, ಪ್ರಸ್ತುತ ವಾಕ್ಯವನ್ನು ವಿದ್ವಾನ್ ಡಾಕ್ಟರ್ ಎನ್ ರಂಗನಾಥ ಶರ್ಮರವರ ಕೃತಿ ಶ್ರೀಮದ್ ವಾಲ್ಮೀಕಿ ರಾಮಾಯಣಂನಿಂದ ಆರಿಸಿದಂಥ ರಾಮರಾಜ್ಯ ಎಂಬ ಗದ್ಯ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ, ರಾಮನು ಭರತನಿಗೆ ರಾಜ್ಯಾಡಳಿತದ ಬಗ್ಗೆ ತಿಳಿಸುವ ಸಂದರ್ಭದಲ್ಲಿ ಇದು ಮೂಡಿಬಂದಿದೆ. ರಾಮನು ತನ್ನನ್ನು ನೋಡಲು ಬಂದ ಭರತನ ಹತ್ತಿರ ಅಯೋಧ್ಯೆಯಲ್ಲಿ ಭರತನ ರಾಜ್ಯಾಡಳಿತ ಹೇಗೆ ನಡೆಯುತ್ತಿದೆ ಎಂದು ತಿಳಿದುಕೊಳ್ಳುವಲ್ಲಿ ಅವನಿಗೆ ಯಥಾರ್ಥವನ್ನು ತಿಳಿಸ್ತಕ್ಕಂಥ ತಿಳಿಸುವಾಗ ಹೇಳಿದಂಥ ಮಾತು. ರಾಜ್ಯಾಡಳಿತದಲ್ಲಿ ರಾಜದೂತನ ಕೆಲಸ ತುಂಬ ಪ್ರಮುಖವಾದುದು ಹಾಗೂ ಸೂಕ್ಷ್ಮವಾದುದು. ಆದುದರಿಂದ ದೂತನು ದೇಶದಲ್ಲೇ ಹುಟ್ಟಿ ಬೆಳೆದ ವಿದ್ವಾಂಸನಾಗಿ ಹೇಳಿ ಕಳಿಸಿದ ಸಂದೇಶವನ್ನಷ್ಟೇ ತಿಳಿಸುವ ಸತ್ಯವಂತನಾಗಿರುವುದರ ಜೊತೆ ಕಾರ್ಯಸಮರ್ಥನು ಪ್ರತಿಭಾಶಾಲಿಯೂ ಆಗಿರಬೇಕೆಂದು ರಾಮನು ಹೇಳುತ್ತಾನೆ ಅಂತ. ಇನ್ನು ನಿನ್ನ ಆದಾಯವು ವ್ಯಯಕ್ಕಿಂತ ಹೆಚ್ಚಿದೆ ತಾನೆ, ಇದು ಪ್ರಸ್ತಾವನೆ. ಪ್ರಸ್ತುತ ವಾಕ್ಯವನ್ನು ಎನ್ ರಂಗನಾಥ ಶರ್ಮಾರವರಿಂದ ರಚಿಸಿರ್ತಕ್ಕಂಥ ಕೃತಿ ಶ್ರೀಮದ್ ವಾಲ್ಮೀಕಿ ರಾಮಾಯಣಂನಿಂದ ಅರಸಾದ ರಾಮರಾಜ್ಯ ಎಂಬ ಗದ್ಯ ಭಾಗದಿಂದ ಅರಸಲಾಗಿದೆ. ಪ್ರಸ್ತುತ ವಾಕ್ಯವನ್ನು ಶ್ರೀರಾಮನು ತನ್ನ ಸಹೋದರ ಭರತನಿಗೆ ರಾಜ್ಯಾಡಳಿತದ ಬಗ್ಗೆ, ರಾಜ್ಯದ ಸ್ಥಿತಿಗತಿಗಳ ಬಗ್ಗೆ ವಿಚಾರಿಸುವ ಸಂದರ್ಭದಲ್ಲಿ ಮೇಲ್ಕಂಡ ಮಾತನ್ನು ಹೇಳಿದ್ದಾನೆ. ಇನ್ನು ಸ್ವಾರಸ್ಯ, ನಿನ್ನ ಆದಾಯ ಅಂದರೆ ಇಲ್ಲಿ ರಾಜ್ಯದ ಆದಾಯವು ವ್ಯಯಕ್ಕಿಂತ ಅಂದರೆ ಖರ್ಚಿಗಿಂತ ಹೆಚ್ಚಾಗಿದೆ ತಾನೇ, ಏಕೆಂದರೆ ರಾಜ್ಯದ ಬೊಕ್ಕಸದಲ್ಲಿ ಸಂಗ್ರಹಿಸಿದ ಸಂಪತ್ತೆಲ್ಲವೂ ರಾಜ್ಯದ ಅಭಿವೃದ್ಧಿಯ ಕೆಲಸಗಳಲ್ಲಿ ವಿನಿಯೋಗವಾಗುತ್ತಿದೆಯೇ? ಖಜಾನೆಯನ್ನು ಬರಿದುಗೊಳಿಸಬಾರದು, ಹಾಗೆಂದು ಅದನ್ನು ಖಜಾನೆಯನ್ನು ತುಂಬಿ ತುಳುಕುವಷ್ಟು ಬಿಡಬಾರದು ಎಂಬುದಾಗಿ ರಾಮನು ಭರತನಿಗೆ ತಿಳಿಸ್ಕೊಡ್ತಾನೆ. ಇನ್ನು ವಿಶೇಷತೆ, ಪ್ರತಿಯೊಬ್ಬ ಮನುಷ್ಯನು ಸಂಪಾದಿಸಬೇಕು, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಅಗತ್ಯವಿದ್ದಷ್ಟು ಮಾತ್ರ ನಮ್ಮಲ್ಲಿ ಇಟ್ಕೊಳ್ಬೇಕು. ವ್ಯಯಕ್ಕಿಂತ ಆದಾಯ ಹೆಚ್ಚು ಇರಬೇಕು ನಿಜ, ಆದರೆ ಅಗತ್ಯವಿದ್ದಷ್ಟು ಮಾತ್ರ ಎಂಬ ಸತ್ಯಾಂಶ ರಾಮನ ಮೂಲಕ ಲೇಖಕರು ಇಲ್ಲಿ ಹೇಳಿದ್ದಾರೆ. ಇನ್ನು ಭಾಷಾಭ್ಯಾಸ, ವಚನಗಳನ್ನು ಬದಲಿಸಿ ಅಂತ. ದೂತ ಅಂದರೆ ದೂತರು, ಅಮಾತ್ಯ ಅಂದರೆ ಅಮಾತ್ಯರು, ಪ್ರಶ್ನೆ ಪ್ರಶ್ನೆಗಳು, ಧನುರ್ಧಾರಿಗಳು ಧನುರ್ಧಾರಿ ಅಂತ. ಇಲ್ಲಿ ಬಹುವಚನ ಇದೆ, ಏಕವಚನ ಮಾಡಿದ್ವಿ. ಮೌಲ್ಯ, ಮೌಲ್ಯಗಳು ಬಹು ಇನ್ನು ಯಾವುದು ಬಹುಮಾನಗಳು ಬಹುಮಾನ. ಇನ್ನು ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ ಅಂತ. ಕೃಶ ಅಂತೇಳಿ ಬರಗಾಲದಲ್ಲಿ ಆಹಾರವಿಲ್ಲದ ಪ್ರಾಣಿಗಳು ಕೃಶವಾಗಿದ್ವು ಅಂದರೆ ಬಡವಾಗಿದ್ವು ಅಂತ. ನಿದ್ರಾವಶ ಅಂತ ಎರಡನೇದು. ಲಾಲಿ ಹಾಡನ್ನು ಹೇಳುತ್ತಾ ಪುಟ್ಟ ಮಕ್ಕಳು ಬೇಗನೆ ನಿದ್ರಾವಶರಾಗುತ್ತಾರೆ ಅಂತ. ಇನ್ನು ಏರ್ಪಾಡು ಸರ್ಕಾರಿ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿ ಊಟ ಏರ್ಪಾಡು ಆಗಿರುತ್ತದೆ ಅನ್ನೋದು ತಗೋಬೋದು. ಇನ್ನು ಚಾಪಲ್ಯ, ಬಾಯಿ ಚಾಪಲ್ಯವನ್ನು ಮಿತಿಮೀರಿ ಮಿತಿಮೀರಿಯಲ್ಲಿರಿಸಿಕೊಂಡ್ರೆ ಅಂದರೆ ಕಂಟ್ರೋಲ್ ಇಟ್ಕೊಂಡ್ರೆ ಆರೋಗ್ಯಕ್ಕೆ ಉತ್ತಮವಾಗುತ್ತೆ ಅಂತ. ಜ್ಞಾತಿ ಜ್ಞಾತಿಯೊಡನೆ ವ್ಯವಹಾರ ಒಳ್ಳೆಯದಲ್ಲ ಅಂದರೆ ಸಂಬಂಧಿಕರು ಅಂತ, ಸಂಬಂಧಿಕರೊಡನೆ ವ್ಯವಹಾರ ಒಳ್ಳೆಯದಲ್ಲ ಅಂತ. ಇನ್ನು ನೆಕ್ಸ್ಟ್ ಹೆಡ್ಡಿಂಗು, ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ. ಜಾವದಲ್ಲಿ ಎದ್ದು ಅಂತ, ಇದಕ್ಕೆ ಜಾವದಲ್ಲಿ ಪ್ಲಸ್ ಎದ್ದು, ಇಲ್ಲಿ ಈಕಾರ ಲೋಪಸಂಧಿಯಾಗಿದೆ. ದರ್ಶನವನ್ನು ಅಂತ, ದರ್ಶನ ಪ್ಲಸ್ ಅನ್ನು, ಇಲ್ಲಿ ಏನು ಬಂದಿದೆ ವಾ ಬಂದಿದೆ ಅಕ್ಷರ, ಹಂಗಾಗಿ ವಕಾರಾಗಮ ಸಂಧಿ. ಇನ್ನು ನಿರ್ಭಯವಾಗಿ ಅಂದರೆ ನಿರ್ಭಯ ಪ್ಲಸ್ ಆಗಿ, ನಿರ್ಭಯವಾಗಿ ಅಂತ ಇದು ಆಗಮ ಸಂಧಿಯಾಗಿದೆ. ಇನ್ನು ಕಣ್ಣೀರಿಟ್ಟರು ಅಂದರೆ ಕಣ್ಣು ಪ್ಲಸ್ ಇಟ್ಟರು, ಇಲ್ಲಿ ಹೂ ಹೋಗಿದೆ ಅಂದರೆ ಊಕಾರ ಲೋಪಸಂಧಿ ಆಗಿದೆ ಇದು. ಇನ್ನು ಕೆಳಗಿನವುಗಳನ್ನು ಬರೀರಿ ಅಂತ. ಸಾಮರಸದ ಭಾವ ಸಾಮರಸ್ಯ, ಪ್ರಮುಖದ ಭಾವ್ಯ ಪ್ರಾಮುಖ್ಯತೆ, ಲಲಿತದ ಭಾವ ಲಾಲಿತ್ಯ, ಇಂಥ ಐದು ಶಬ್ದಗಳು ಅಂತಂದರೆ ಏಕತೆಯ ಭಾವ ಏಕತೆ, ಸಮೀಪದ ಭಾವ್ಯ ಸಾಮೀಪ್ಯ, ಉದಾರತೆಯ ಭಾವ ಉದಾರತೆ ಅಂತ, ಇನ್ನು ಔದಾರ್ಯದ ಭಾವ ಔದಾರ್ಯತೆ ಅಂತ, ಕರುಣಾರಸದ ಭಾವ ಕಾರುಣ್ಯ ಅನ್ನೋದಾಗಿದೆ. ಭಾಷಾ ಚಟುವಟಿಕೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಉತ್ತರ ಬರೀರಿ ಅಂತ. ಆದೇಶ ಸಂಧಿ ಅಂದ್ರೇನು ಅಂತ. ಉತ್ತರ ಪದದ ಆದಿಯಲ್ಲಿ ಕಾತಾಪ ದ ವ್ಯಂಜನಗಳಿಗೆ ಕ್ರಮವಾಗಿ ಗಾದಾಬ ವ್ಯಂಜನಗಳು ಆದೇಶವಾಗಿ ಬರೋದು, ಇದನ್ನು ಆದೇಶ ಸಂಧಿ ಅಂತ ಕರೀತಾರೆ. ಕೆಲವೊಮ್ಮೆ ಉತ್ತರ ಪದದ ಆದಿ ಪ ಬ ಬ ಪ ಬ ಮ ವ್ಯಂಜನಗಳಿಗೆ ವಾಕಾರ ಸಹ ಬರುತ್ತೆ. ಉದಾಹರಣೆ ತುದಿ ಪ್ಲಸ್ ಕಾಲಲ್ಲಿ ತುದಿಗಾಲಲ್ಲಿ, ಕಾಗೆ ನೋಡ್ರಿ ಗಾ ಬಂದಿದೆ. ನೆಕ್ಸ್ಟ್ ಹುಲಿ ಪ್ಲಸ್ ತೊಗಲು ಹುಲಿ ದೊಗಲು ಅಂತೇಳಿ, ಹಂಗಾಗಿ ಇದು ಸಹ ಆ ಆದೇಶ ಸಂಧಿಯಾಗಿದೆ. ಇನ್ನು ಕಣ್ ಪ್ಲಸ್ ಪನಿ ಕಣ್ಪನಿ ಅನ್ನೋದಾಗಿದೆ. ಇನ್ನು ನೀರು ಪ್ಲಸ್ ಪನಿ ನೀರ್ವನಿ ಅನ್ನೋದಾಗಿದೆ. ಇನ್ನು ಕಡು ಪ್ಲಸ್ ಬೆಳಪು ಕಡು ಬೆಳಪು ಅನ್ನೋದು ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಇನ್ನು ಕ್ರಿಯಾ ಸಮಾಸ ಎಂದ್ರೇನು ಉದಾಹರಣೆ ಕೊಡಿ ಅಂತ. ಇಲ್ಲಿ ಪೂರ್ವ ಪದ ನಾಮಪದವಾಗಿದ್ದು ದ್ವಿತೀಯ ವಿಭಕ್ತಿಯಿಂದ ಕೂಡಿರುತ್ತೆ. ಇನ್ನು ಉತ್ತರ ಪದ ಕ್ರಿಯಾಪದ ಆಗಿರುತ್ತೆ. ಇನ್ನು ಕೆಲವೊಮ್ಮೆ ಪೂರ್ವ ಪದ ಬೇರೆ ವಿಭಕ್ತಿ ಪ್ರತ್ಯಯದಿಂದಲೂ ಕೆಲವು ಟೈಮ್ ಕೂಡಿರಬಹುದು. ಉದಾಹರಣೆ ಮನೆಯನ್ನು ಕಟ್ಟಿಹೆನು ಕಟ್ಟಿದೆನು ಅನ್ನೋದು ಮನೆ ಕಟ್ಟಿದನು ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಅನ್ನು ಅನ್ನೋದೇನಿದೆ ಅದು ದ್ವಿತೀಯ ವಿಭಕ್ತಿ, ಹೌದಾ, ಅದು ಎಂಡ್ ಆಗಿದೆ ಪೂರ್ವ ಪದದಲ್ಲಿ. ಇನ್ನು ಕಟ್ಟಿದನು ಕಟ್ಟು ಅನ್ನೋದು ಕ್ರಿಯಾಪದ, ಹಂಗಾಗಿ ಇದು ಮನೆ ಕಟ್ಟಿದನು ಅನ್ನೋದು ಮನೆಯನ್ನು ಪ್ಲಸ್ ಕಟ್ಟಿದನು ಅಂತ ತಗೋಬೋದು. ಇನ್ನು ಮೈ ಮರೆತು ಅಂತ ಮೈಯನ್ನು ಪ್ಲಸ್ ಮರೆತು ಮೈ ಮರೆತು ಅಂತ. ಇನ್ನು ಕೈ ವಿಡಿದು ಅಂತ ಕರೀತಾರೆ, ಅದಕ್ಕೆ ಹೆಂಗೆ ಬರಿಬೇಕು, ಕೈಯಂ ಪ್ಲಸ್ ವಿಡಿದು ಕೈ ವಿಡಿದು ಅನ್ನೋದಾಗಿದೆ.
ಇನ್ನು ಕೊಟ್ಟಿರುವ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ನಾಲ್ಕನೇ ಪದವನ್ನು ಬರೀರಿ ಅಂತ. ಯಾರ, ಲಾವ ಇವು ಅವರ ಅವರ್ಗೀಯ ವ್ಯಂಜನಗಳು. ಇನ್ನು ಜ, ಣ, ಣ, ನ, ಮ ಇವು ಅನುನಾಸಿಕ ಆಗಿದ್ದಾವೆ. ಇನ್ನು ತುಪ್ಪಳದಂತೆ ಇದು ಲೋಪಸಂಧಿ. ಬೆಟ್ಟದಾವರೆ ಅಂತ ಇದು ತತ್ಪುರುಷ ಸಮಾಸನೂ ಬರುತ್ತೆ, ಆದೇಶ ಸಂಧಿನೂ ಬರುತ್ತೆ. ಸೊ ಹಂಗಾಗಿ ಇದನ್ನು ನೀವು ಯಾವ್ದಾದ್ರು ಒಂದು ಬರೆದ್ರೂ ಸಾಕು. ಇನ್ನು ಹೀವನ್ನು ಅನ್ನೋದು ಗಣಕ ಸಮಾಸ, ಗಮಕ ಸಮಾಸ. ಸ್ಥಾಪನೆ ಮಾಡು ಅನ್ನೋದು ಮಾಡು ಅನ್ನೋ ಪದ ಬರುತ್ತೆ, ಕ್ರಿಯಾಪದ. ಸ್ಥಾಪನೆಯನ್ನು ಪ್ಲಸ್ ಮಾಡು, ಸ್ಥಾಪನೆಯನ್ನು ಮಾ ಸ್ಥಾಪನೆ ಮಾಡು ಅನ್ನೋದು ಕ್ರಿಯಾ ಸಮಾಸ ಆಗುತ್ತೆ. ಇನ್ನು ಮಳೆಯಲ್ಲಿ ಆಗಮ ಸಂಧಿ, ಮೇಲ್ವಾತು ಅನ್ನೋದು ಆದೇಶ ಸಂಧಿ ಆಗಿದೆ. ಇನ್ನು ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯ ಬಳಸಿ ಬರೆಯಿರಿ ಅಂತ. ವಿಶಾರದ ಅಂತ ಭೀಮಸೇನ ಜೋಶಿರವರು ಸಂಗೀತ ವಿಶಾರದರಾಗಿದ್ದರು. ಇನ್ನು ಅತ್ಯುಚ್ಚ ಅಂತ ಸರ್ ಎಂ ವಿಶ್ವೇಶ್ವರಯ್ಯನವರು ಅತ್ಯುಚ್ಚ ಸ್ಥಾನವನ್ನು ಅಲಂಕರಿಸಿದ್ರು ಅಂತ. ಇನ್ನು ಮೂರನೇದು ಮನಃಶುದ್ಧಿ ಅಂತ, ಪ್ರತಿಯೊಬ್ಬ ಮನುಷ್ಯನು ಮನಃಶುದ್ಧಿಯನ್ನು ಹೊಂದಿರಬೇಕು ಅಂತ. ಇನ್ನು ನಾಲ್ಕನೇದು ಸತ್ಕಾರ ಅಂತ, ಅತಿಥಿ ಸತ್ಕಾರ ಮಾಡುವುದು ನಮ್ಮ ಸಂಪ್ರದಾಯ ಅನ್ನೋದು ಬಳಸ್ಕೋಬೋದು ನಾವು ಸತ್ಕಾರ ಅನ್ನೋ ಪದನ. ಇನ್ನು ಕೊಟ್ಟಿರುವ ಪದಗಳನ್ನು ವಿಗ್ರಹಿಸಿ ಸಮಾಸ ಹೇಳಿ ಅಂತ. ಮರಗಾಲು ಅಂತ, ಮರದ ಪ್ಲಸ್ ಕಾಲು, ಇದು ತತ್ಪುರುಷ ಸಮಾಸ ಆಗತ್ತೆ. ಇನ್ನು ಹೆಮ್ಮರ, ಹೆಮ್ಮರ ಪ್ಲಸ್ ಅಂದರೆ ಹೆಮ್ಮರ ಅಂದರೆ ಹಿಡಿದು ಪ್ಲಸ್ ಮರ, ಕರ್ಮಧಾರೆ ಸಮಾಸ ಆಗುತ್ತಿದ್ದು. ಇನ್ನು ಬೀಳ್ಕೊಡೆ, ಬಿಳಿದು ಪ್ಲಸ್ ಗೋಡೆ, ಕರ್ಮಧಾರೆ ಸಮಾಸ ಆಗುತ್ತೆ. ಇನ್ನು ಒಗ್ಗಟ್ಟು ಅನ್ನೋದು ಒಂದು ಪ್ಲಸ್ ಕಟ್ಟು, ಇಲ್ಲಿ ಸಂಖ್ಯೆ ಬಂತು ಅಂದರೆ ಇವೆಲ್ಲ ಸಂಖ್ಯೆ ಯಾವ ಬರ್ತವೆ ಅವೆಲ್ಲ ದ್ವಿಗು ಸಮಾಸ. ಇನ್ನು ಸಪ್ತ ಸ್ವರಗಳು ಅಂತೇಳಿ, ಸಪ್ತ ಅನ್ನೋದು ಸಹ ಒಂದು ಸಂಖ್ಯೆ, ಸ್ವರಗಳು, ಹಾಗಾಗಿ ಇದು ಸಹ ದ್ವಿಗು ಸಮಾಸ ಆಗತ್ತೆ. ಇನ್ನು ಕೊಟ್ಟಿರುವ ಗಾದೆಯನ್ನು ವಿಸ್ತರಿಸಿ ಬರೀರಿ ಅಂತ. ತುಂಬಿದ ಕೊಡ ತುಳ್ಕೊಲ್ಲ ಅಂತ. ಇನ್ನು ನೀರನ್ನು ಕೊಡದಲ್ಲಿ ತುಂಬಿ ಹೊತ್ತು ತರುವವರಿಗೆ ಈ ಹೇಳಿಕೆ ಅನುಭವ ಆಗಿರುತ್ತೆ. ಕೊಡದಲ್ಲಿ ತುಂಬ ನೀರಿದ್ದಾಗ ಅದು ತುಳ್ಕೋದಿಲ್ಲ, ಸದ್ದು ಮಾಡೋದಿಲ್ಲ. ಅದೇ ಅರ್ಧ ತುಂಬಿದ ಕೊಡದಲ್ಲಿ ನೀರು ತುಳ್ಕಾಡುತ್ತೆ, ಶಬ್ದ ಮಾಡುತ್ತೆ. ಇದು ಸಹಜವಾದದ್ದು. ಇದು ಗಾದೆಯ ಮೇಲ್ನೋಟದ ಅರ್ಥ. ಇನ್ನು ಪೂರ್ಣ ವಿಚಾರ ತಿಳಿದವರು ಅನಗತ್ಯವಾಗಿ ಮಾತಾಡೋದಿಲ್ಲ, ಪ್ರಚಾರ ಪ್ರಿಯರಾಗಿರೋದಿಲ್ಲ. ಅವಶ್ಯಕವಾಗಿದ್ದಾಗ ಅಷ್ಟೇ ತಾವು ತಿಳಿದದ್ದನ್ನು ತಿಳಿಸಿ ಹೇಳಲು ಬಯಸ್ತಾರೆ. ಆದರೆ ಅರೆಬರೆ ತಿಳಿದವರು ತಾವು ತಿಳಿಯದ ವಿಚಾರಗಳನ್ನು ಕುಳಿತು ತಿಳಿ ತಿಳಿದವರಂತೆ ತಲೆ ಅಲ್ಲಾಡಿಸ್ತಾರೆ. ತಾವು ಸರ್ವಜ್ಞರೆಂಬ ದಂತೆ ಪ್ರದರ್ಶಿಸಿಕೊಳ್ತಾರೆ. ಅಲ್ಪವಿದ್ಯೆ ಮಹಾಗರ್ವಿ ಎನ್ನುವ ಮಾತು ಇವರಿಗೆ ಅನ್ವಯ ಆಗುತ್ತೆ. ಹೀಗೆ ಈ ಗಾದೆಯಲ್ಲಿ ಪಾಂಡಿತ್ಯಪೂರ್ವವುಳ್ಳವನು ತುಂಬಿದ ಕೊಡಕ್ಕೂ ಅಲ್ಪ ಪಾಂಡಿತ್ಯವುಳ್ಳವನನ್ನು ಅರ್ಧ ತುಂಬಿದ ಕೊಡಕ್ಕೂ ಹೋಲಿಕೆ ಮಾಡಲಾಗಿದೆ. ಇನ್ನು ಎರಡನೇದು ಬೆಳ್ಳಗೆ ಇರೋದಲ್ಲ ಹಾಲಲ್ಲ ಅಂತ. ಇನ್ನು ಮೇಲ್ನೋಟಕ್ಕೆ ತೋರುವುದನ್ನೇ ನಿಜವೆಂದು ತಿಳಿಯಬಾರದೆಂದು ಈ ಗಾದೆ ತಿಳಿಸುತ್ತೆ. ಹಾಲಿನ ಬಣ್ಣ ಬಿಳಿ, ಸುಣ್ಣದ ನೀರು ಸಹ ಬೆಳಗಿರುತ್ತೆ, ಆದರೆ ಅದರಲ್ಲಿ ಹಾಲಿನ ಗುಣಲಕ್ಷಣ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇನ್ನು ಇದರಂತೆ ಮನುಷ್ಯರಲ್ಲೂ ದ್ವಿಮುಖ ವ್ಯಕ್ತಿತ್ವದವರು ಸಾಕಷ್ಟು ಜನರಿದ್ದಾರೆ. ಆಡಂಬರದ ವೇಷಭೂಷಣಗಳನ್ನು ತೊಟ್ಟು, ಇದು ಕೊಟ್ಟು ಅಂತಿದೆ, ತೊಟ್ಟು ಇದು ಶ್ರೀಮಂತರಂತೆ ಅಥವಾ ದೊಡ್ಡ ಅಧಿಕಾರಿಗಳಂತೆ ತೋರಿಸ್ಕೊಳ್ಳುವವರು, ಶ್ರೀಮಂತರಾಗಿದ್ದವರು ಕಡು ಬಡವರಂತೆ ತೋರಿಸ್ಕೊಳ್ತಾರೆ. ಸಜ್ಜನರಂತೆ ಕಾಣುವ ದುರ್ಜನರು ಇದ್ದಾರೆ. ಅಂಥವರ ಹೊರನೋಟ ನಂಬಿ ಬಲುಪಶುಗಳಾಗಬಾರ್ದು ಅಂತೇಳಿ ಈ ಗಾದೆ ತಿಳಿಸ್ಕೊಡುತ್ತೆ ಅಂತ.